ಸರ್, ನಮ್ಮ ಬ್ಯಾಂಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ, ಮೊನ್ನ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ದೇವರಾಜ್ ಅರಸು ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಒಂದು ನಮ್ಮ ಶ್ರೀ ಕಾಳಿದಾಸ ಬ್ಯಾಂಕು. ಸುಮಾರು ನಲವತ್ತ ಏಳು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಬ್ಯಾಂಕು. ಲಕ್ಷಾಂತರ ಫಲಾನುಭವಿಗಳು ಇದ್ದಾರೆ ನಮ್ಮ ಬ್ಯಾಂಕಲ್ಲಿ. ಈಗ ಸದ್ಯ ನಮ್ಮದು ಪ್ರಸ್ತುತ ಹದಿನಾರು ಸಾವಿರ ಮೆಂಬರ್ಶಿಪ್ ಪಡೆದಿದ್ದೀವಿ ನಾವು. ಸುಮಾರು ಕಳೆದ ವರ್ಷ ಮುನ್ನೂರ ಎಂಬತ್ತು ಕೋಟಿ ನಾವು ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ. ಈ ವರ್ಷ ಇನ್ನೂ ಹೆಚ್ಚಿಗೆ ಆಗ್ಬೋದು. ಇನ್ನು ನಾಲ್ಕು ದಿನಗಳ ನಂತರ ನಮ್ಗೆ ಅದನ್ನು ಗೊತ್ತಾಗುತ್ತೆ. ನಮಗೆ ಕಸ್ಟಮರ್ಸ್ಗೆ ನಾವು ನಮ್ಮದು ರಿಸರ್ವ್ ಬ್ಯಾಂಕ್ ಅಂಡರಲ್ಲಿ ಬರೋದ್ರಿಂದ ನಾವು ಯಾವುದೇ ಸರ್ಕಾರದಿಂದ ಸೌಲಭ್ಯಗಳು ತಗೊಳ್ತಾ ಇಲ್ಲ. ನಾವು ನಮ್ಮ ದುಡಿಮೆಯಲ್ಲೇ ನಮ್ಮ ಒಂದು ಕಸ್ಟಮರ್ಸ್ಗೆ ನಾವು ಪ್ರೊವೈಡ್ ಮಾಡ್ತಿದ್ವಿ. ಏನು ಡೆಪಾಸಿಟ್ಸ್ ಏನು ಪಡಿತೀವಿ ಅದರಲ್ಲಿ ಅವ್ರಿಗೆ ಡಿವಿಡೆಂಟ್ ಆಗಿರ್ಬೋದು ಮತ್ತು ಅವ್ರಿಗೆ ಅಡ್ವಾನ್ಸ್ ಆಗಿರ್ಬೋದು, ಎಲ್ಲ ನಮ್ಮ ಒಂದು ದುಡಿಮೆಯಿಂದ ಮಾಡೋವಂಥ ಬ್ಯಾಂಕು ನಮ್ಮ Shri Kalidasa bank. R B I control, totally R B I control bank ನಮ್ಮದು. ನಾವು ಇಲ್ಲ, ಇದೆ.
ಏನಾದ್ರು ಯೋಚನೆ ಇದೆಯಾ?
ಈಗ ನಾವು ಏನು ನಮಗೆ ಬರೀ ಬೆಂಗಳೂರು ಸಿಟಿಗೆ ಮಾತ್ರ ಇದೆ. ನಾವು ನಮ್ಮ ಪರಿಮಿತಿನ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕಂತ ಈಗ ಆಲ್ರೆಡಿ ನಮ್ಮ ನಿರ್ದೇಶಕರ ಜೊತೆಲ್ಲ ನಾವು ಡಿಸ್ಕಷನ್ ಮಾಡಿದ್ದೀವಿ. ಈ ಮಾರ್ಚ್ ಮುಗಿದ ನಂತರ ಸಹಕಾರ ಸಂಘಗಳಿಗೆ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ನಾವು ಪತ್ರ ಬರೆಯುವ ಮುಖಾಂತರ ಎಕ್ಸ್ಟೆಂಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ವಿ. ಖಂಡಿತ ಅದನ್ನು ಫಲ ಆಗುತ್ತೆ ಅಂತ ನಾವು ಆಶಿಸ್ತಾ ಇದ್ದೀವಿ. ಬ್ರಾಂಚ್ ಎಷ್ಟು ಮಾಡಿದೆ ಅಂತ, ನಮ್ಮ ಟ್ರಾನ್ಸಾಕ್ಷನ್ ಎಷ್ಟಿದೆ, ಎಂಥ ಕಸ್ಟಮರ್ಸ್ ಇದ್ದಾರೆ ಅನ್ನೋದ್ರ ಮೇಲೆ ನಮ್ಮ ಡಿಪಾರ್ಟ್ಮೆಂಟ್. ಈಗ ನಾಲ್ಕು ವರ್ಷಗಳ ಹಿಂದೆಗಡೆ ನಮ್ಗೆ ಇಪ್ಪತ್ತೇಳು ಎನ್ ಪಿ ಇತ್ತು, ಈ ದಿನದಲ್ಲಿ ನಾಲ್ಕು ಪರ್ಸೆಂಟ್ ಎನ್ ಪಿ ಇದೆ. ಮತ್ತು ಈ ಈ ನಮಗೆ ಎನ್ ಪಿ ಎ ಕಡಿಮೆ ಇದ್ದರೆ ರಿಸರ್ವ್ ಬ್ಯಾಂಕು ನಮಗೆ ಎಲ್ಲನೂ ಕಡಿತ ಆಗುತ್ತೆ. ಈಗ ಹಲವಾರು ಜನಕ್ಕೆ ತಮಗೂ ಗೊತ್ತಿರೋದ್ರಿಂದ ಅದನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಾರಂಭ ಮಾಡಿರುವಂತಹ ನಮ್ಮ ಕಾಳಿದಾಸ ಬ್ಯಾಂಕ್ ಅವರೊಂದು ಆಲೋಚನೆ ಇಟ್ಕೊಂಡು ಮಾಡಿರುವಂಥ ಬ್ಯಾಂಕ್ಗೆ ನನ್ನ ಸೌಭಾಗ್ಯ, ನಾನು ಈಗ ಡೈರೆಕ್ಟ್ರಾಗಿ ಆರಿಸಿ ಬಂದಿದ್ದೀನಿ. ನನ್ನ ಒಂದು ಸಹಭಾಗಿತ್ವದಲ್ಲಿ ನಾನು ಈ ಸರ್ವತೋಮುಖ ಬೆಳವಣಿಗೆಗೆ ಈ ಬ್ಯಾಂಕ್ಗೋಸ್ಕರ ನಾನು ಶ್ರಮಿಸ್ತೀನಿ. ಮತ್ತು ಎಫ್ ಡಿಗಳು ತರೋದಾಗಿರ್ಬೋದು ಮತ್ತು ಮೆಂಬರ್ಶಿಪ್ ಡ್ರೈವ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ನಾನು ಹೆಚ್ಚಿಗೆ ಮಾಡಿ ನನ್ನದೇ ಆದಂಥ ಕೊಡುಗೆನ ಬ್ಯಾಂಕ್ಗೆ ಕೊಡಬೇಕು ಅಂತ ನಾನು ಉದ್ದೇಶ ಇಟ್ಕೊಂಡಿದ್ದೀನಿ.
ಪ್ರೆಸಿಡೆಂಟ್ ಸರೋಜಮ್ಮ ಅವರು ಉಪಾಧ್ಯಕ್ಷರು ಇದರಲ್ಲಿ, ಮತ್ತೆ ಎಲ್ಲ ಹಿರಿಯರಿದ್ದಾರೆ. ಖಂಡಿತ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಹೆಚ್ಚಿಗೆ ಬೆಳೀಬೇಕು, ಅದಕ್ಕೆಲ್ಲ ನಾವು ಶ್ರಮಿಸ್ತೀವಿ. ಸೊ ಎಲ್ಲರ ಸಹಕಾರ ಬೇಕು ಅಂತ.
ಎಲ್ಲರ ಸಹಕಾರ ಮತ್ತು ಈಗಿನ ಕೃಷ್ಣಪ್ಪ ಅವರು ಅಧ್ಯಕ್ಷ ಆದಮೇಲೆ ಭಾಳ ಮುಂದುವರೀತು, ಇಲ್ಲ ಅಂತ ಹೇಳಲ್ಲ. ಅವರು ಆದಷ್ಟು ಎಲ್ಲ ಒಂದು ಡೈರೆಕ್ಟ್ರುಗಳನ್ನು ಒಗ್ಗೂಡಿಸ್ಕೊಂಡು ಭಾಳ ಅನುಕೂಲ ಮಾಡಲಿಕ್ಕೆ ಭಾಳ ಉತ್ತೇಜನ ಕೊಡ್ತಾ ಇದ್ದಾರೆ. ಅವರಿಂದ ಇನ್ನೂ ಮುಂದೆ ಭಾಳ ಭಾಳ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್.